ನಮ್ಮ ಪ್ರೊಡ್ಯೂಸರಿಗೆ ಸುಮಾರು ಒಂದು 80 ಲಕ್ಷ ಶೆಡ್ಯೂಲಿಂದ ಲಾಸ್. ನಂಗೆ ಆಲ್ಮೋಸ್ಟ್ 80 ಲ್ಯಾಕ್ಸ್, 75 ಲ್ಯಾಕ್ಸ್ ಮೇಲೆ ಖರ್ಚು ಬರ್ತಾ ಇದೆ. We have to pay him. 2 lakhs ಕೊಟ್ಟಿದ್ದಾರೆ. ಈಶ್ವರನ ಬಗ್ಗೆ ಸಿನಿಮಾ ಮಾಡ್ತಾರೆ, ದುರ್ಗಾ ಮಾತೆ ಬಗ್ಗೆ ಸಿನಿಮಾ ಮಾಡ್ತಾರೆ, ರಾಮಕೃಷ್ಣನ ಬಗ್ಗೆ ಸಿನಿಮಾ ಮಾಡ್ತಾರೆ. ನಮ್ಮ ದ್ರಾವಿಡರ ಕಲ್ಚರ್, ದ್ರಾವಿಡರ ದೈವಗಳನ್ನು ಯಾಕೆ ಹೊರಗೆ ತೋರಿಸಬಾರ್ದು ಅನ್ನುವಂಥದ್ದು ನನ್ನ ಒಂದು ನನ್ನ ಮನಸ್ಸಲ್ಲಿ ಹುಟ್ಟಿಕೊಂಡಂಥ ಪ್ರಶ್ನೆ. ನಾನು ದೇವರಿಗೆ ಪ್ರಚಾರ ಎಲ್ಲ ಕಡೆ ಆಗ್ತದೆ. ನನ್ನ ದೈವಕ್ಕೂ ನಾನು ಸಿನಿಮಾದ ಮೂಲಕ ಅದನ್ನು ಜೀವಂತಗೊಳಿಸುವಂತಹ ಒಂದು ನಾನು ಪ್ರಯತ್ನ ಮಾಡಿದ್ದೇನೆ. ಬಹುಶಃ ನಮಗೆ ಆದ ಸವಾಲು, ನಮಗೆ ಅಷ್ಟೊಂದು ತೊಂದರೆ, ನಮಗೆ ಬಂದಂಥ ಕಷ್ಟ, ನನ್ನ ಪ್ರೊಡ್ಯೂಸರ್ ಅನುಭವಿಸಿದಂಥ ಫೈನಾನ್ಷಿಯಲ್ ಲಾಸ್ ಬಹುಶಃ ಕಾಂತಾರದವರಿಗೆ ಆಗಲಿಲ್ಲ ಅಂತ ಅನ್ಸುತ್ತೆ. ಅವರನ್ನು ಕಂಪೇರ್ ಮಾಡಿದರೆ ಮೇ ಬಿ ನಮ್ಮದು the loss what we incurred maybe 5 to 6 times than Kantara. But ಆದರೂ ಪ್ರೊಡ್ಯೂಸರ್ ಹಿಂದೇಟ್ ಹಾಕಿಲ್ಲ. ನೋಡಿ, ಅಷ್ಟು ಕಷ್ಟಪಟ್ಟರು ಇವತ್ತು ಝೀಗಂತ ಕಂಪನಿ ನಮ್ಮ ಆಡಿಯನ್ಸ್ ತಗೊಂಡಿದ್ದು ಸರ್. ಇನ್ನು ದೈವದ ಇನ್ನು ನಮ್ಗೆ ಇನ್ನೇನು ಸಪೋರ್ಟ್ ಅಂತ ಹೇಳ್ಬೋದು. ನಾನು ಹೇಳಿದೆ, ಪ್ರೊಡ್ಯೂಸರ್ ಹೇಳಿದ್ರು, "ಏ, ಇದನ್ನು ಹೆಂಗೆ, ದೊಡ್ಡ ಸ್ಟಾರ್ ಇಲ್ಲ ನಮ್ಮ ಹತ್ರ." ನಾನು ಆಗ ಹೇಳಿದೆಲ್ಲ ಆ ಥರ. ನಾನು ಹೇಳಿದೆ, ಸರ್, ನಮ್ಮ ಹತ್ರ ಒಂದು ಸೂಪರ್ ಸ್ಟಾರ್ ಇದ್ದಾರೆ, that is Koragajja. ಅದು ಝೀ ಮ್ಯೂಸಿಕ್ ತಗೊಳ್ಳೋ ಮೂಲಕ. ಅದು ಅಲ್ಲ, ದೇವರ ಸಾಕ್ಷಾತ್ಕಾರ, ಕೊರಗಜ್ಜನ ಸಾಕ್ಷಾತ್ಕಾರ ತುಂಬ ಸಮಯದಲ್ಲಿ, ತುಂಬ ಟೈಮ್ನಲ್ಲಿ ಆಯ್ತು ನನಗೆ. Multiple times I faced, I experienced the existence of that Koragajja. Even ನೀವು ಇವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಕೇಳಿ, how he felt when he was perform, because the Guliga also very strong deity. I think in Malayalam it's what is called Theyyam. We call the Theyyam only the Bhutakola, but the Theyyam people to support us. Theyyam ನಾವು ಯಾವತ್ತೂ ನಮಗೆ ತೊಂದರೆ ಕೊಡಲಿಲ್ಲ. ಬಟ್ ಇಲ್ಲಿಯೇ ನಮ್ಮ ದೈವ ಸ್ವಲ್ಪ ಅವರಿಗೇನೋ ಬಹುಶಃ ಏನು ತಪ್ಪು ಕಲ್ಪನೆ ಇರ್ಬೋದೇನೋ.
ಶೂಟಿಂಗ್ ವೇಳೆ ನವೀನ್ ಡಿ ಪಡೀಲ್ ಅವರಿಗೆ ಅವಘಡ ಆಯಿತು. ಅವರ ಕಾಲು ಕೂಡ ಪ್ರಾಬ್ಲಮ್ ಆಯಿತು. ಕಾಂತಾರ ಸಿನಿಮಾದಲ್ಲಿ ಕೂಡ ಅವರು ಕಾಲು ನೋವಿನ ರೀತಿಯಲ್ಲಿ ಆಕ್ಟಿಂಗ್ ಮಾಡಬೇಕಾಯ್ತು. ಸೊ ಇದಕ್ಕೆ ಕಾರಣ ಆದದ್ದು ಶೂಟಿಂಗ್ ವೇಳೆ, ನಿಮ್ಮ ಶೂಟಿಂಗ್ ವೇಳೆ ಅವರಿಗೆ ಯಾವ ರೀತಿಯ ಅದಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ಆನಂತರ?
Yeah, the question actually, I had an actor, Mr. Naveen Padil. He is a very popular theatre actor in this days, Mangalore. He is very popular and he has acted in Malayalam film Vidheyan also with Adoor Gopalan. Very fine actor. Actually, I had a 3 days of shoot or 5 days. Yeah, 5 days schedule. 5 ದಿನದ ಶೆಡ್ಯೂಲ್ ಇತ್ತು. ಫಸ್ಟ್ ಡೇ ಬೆಳಿಗ್ಗಿಂದ ಸಂಜೆ ತನಕ ಮಾಡಿದ್ವಿ. ಸಂಜೆ ಒಂದು ಬೆಟ್ಟದ ಹತ್ರ ಹೋದಾಗ ನಾವು ಹೇಳಿದ್ವಿ, ನನ್ಗೆ ಯಾಕೋ ಆ ಜಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅದು. ಆ ಮೇಲೆ ಜಾಗಕ್ಕೆ ಹೋಗ್ಲಿಕ್ಕೆ ನನ್ಗೆ ಹೆದರಿಕೆ ಆಗ್ತದೆ, ಯಾಕಂತ ಗೊತ್ತಿಲ್ಲ. I was very scary. So ನಾನು ನನ್ನ ಮಾನಿಟ್ರಲ್ಲಿ ಹಾಕೊಂಡು ಕೆಳಗೇನೆ ಇದ್ದೆ. ಅದು ಒಂದು ಸೀಕ್ವೆನ್ಸಲ್ಲಿ ಅವರು ನಮ್ಮ ಕೊರಗಜ್ಜನ ತಂದೆಯ ಪಾತ್ರವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ಹೋಗುವಂಥ ಸಿಚುವೇಶನ್, ಸನ್ನಿವೇಶ.
ನಾನು ಹೇಳಿದೆ ನವೀನ್ ಅವರಿಗೆ, ನನಗೆ ಅದು ಅಲ್ಲಿ ಹೋಗ್ಲಿಕ್ಕೆ ಯಾಕೋ ಒಂದು ಭಯ ಆಗ್ತಾ ಇದೆ, ನಾನು ಇಲ್ಲೇ ಇರ್ತೀನಿ, ನನಗೆ ಅಲ್ಲಿ ಬಂದು ಹೇಳಿಕ್ಕೆ ಆಗೋಲ್ಲ ಅಂತ ನಾನು ಹೇಳಿದೆ. ಏನಾಗಿಲ್ಲ ಸರ್, ಬಲೆ, ನಾನಿದ್ದೇನೆ ತುಳುವಲ್ಲಿ, ಯಾನುಲ್ಲ ಬಲೆ ಅಂತೇಳಿ ಅವ್ರು ಹೋದ್ರು. ಆಕ್ಷನ್ ಅಂತ ಹೇಳಿದಾಗ ಒಂದು ಸ್ಟೆಪ್, ಸೆಕೆಂಡ್ ಸ್ಟೆಪ್ಪಲ್ಲಿ ಬಿದ್ದುಬಿಟ್ರು. Simple, but I retain the shot. ಅವ್ರು ಬಿದ್ದ ಶಾಟ್ ಕೂಡ I retain in the film. You believe it or not sir, it was such a small accident, but his thighs bone has completely broke. ಇವತ್ತಿಗೂ ಅವರು ಸರಿಯಾಗಿ ನಡ್ಕೊಳ್ಳಿಕ್ಕೆ ಆಗಲಿಲ್ಲ. ಒಂದು ದಿನ ಶೂಟಿಂಗ್ is incomplete, ಇನ್ನು 4 ದಿನ ಬಾಕಿ ಇತ್ತು. ಬಟ್ ಪ್ರೊಡ್ಯೂಸರ್ ಇಮಿಡಿಯೇಟ್ಲಿ ಅದಕ್ಕೆ ಸುಮಾರು ಒಂದು 1.5 ಲಕ್ಷ, ಎಷ್ಟು ಕೊಟ್ರಿ ಸರ್? 2 ಲ್ಯಾಕ್ಸ್, 2 ಲಕ್ಷ ರೂಪಾಯಿ ತನಕ ಅವರಿಂದ ಅವರು ಪಾಪ ಅವರಿಗೆ ಈ ಇದರಿಂದ ಲಾಸ್ ತುಂಬ ಆಯ್ತು. ಯಾಕಂದ್ರೆ ಅವತ್ತು ಮತ್ತೆಲ್ಲ ರೀಶೂಟ್ ಮಾಡಬೇಕಾಗಿತ್ತು, ಆ ಡೇಟ್ಸ್ ಎಲ್ಲ ಮತ್ತೆ ತಗೊಳ್ಳೋದು ಎಲ್ಲ ಪ್ರಾಬ್ಲಮ್ ಆಗಿತ್ತು. ಆ ಕ್ಯಾರೆಕ್ಟರ್ ಏನೆಲ್ಲ ಇತ್ತು ಕಾಂಬಿನೇಷನ್, ಆ ಎಲ್ಲ ಕ್ಯಾರೆಕ್ಟರ್ಗಳನ್ನ ಚೇಂಜ್ ಮಾಡಬೇಕಾಯ್ತು. ಈಗ ದೀಪಕ್ ರೈ ಅಂತ ಇಲ್ಲೊಬ್ರು ಆಕ್ಟರ್ ಇದ್ದಾರೆ, ಅವರು ಸು ಫ್ರಮ್ ಸೋದಲ್ಲಿ ಮಾಡಿದ್ರು. ಅವರನ್ನು ಮತ್ತೆ ರಿಪ್ಲೇಸ್ ಮಾಡಬೇಕಾಯ್ತು ನನಗೆ, because that was a combination ಇದು ನವೀನ್ ಪಟೇಲ್. ಅವರಿಗೆ 2 ಲಕ್ಷ ಕೊಡೋದಲ್ಲದೆ ನಮ್ಮ ಪ್ರೊಡ್ಯೂಸರಿಗೆ ಸುಮಾರು ಒಂದು 80 ಲಕ್ಷ ಶೆಡ್ಯೂಲಿಂದ ಲಾಸ್. ಬಟ್ ನಾನು ಕೇಳಿದೆ, ಸರ್ ನೀವು ಆಲ್ರೆಡಿ ಇಷ್ಟು ಮಾಡ್ಲಿಕ್ಕೆ ನನಗೆ ಆಲ್ಮೋಸ್ಟ್ 80 ಲ್ಯಾಕ್ಸ್ 75 ಲ್ಯಾಕ್ಸ್ ಮೇಲೆ ಖರ್ಚು ಬರ್ತಾ ಇದೆ. ಇಲ್ಲ ಅವರು ನಾವು ಬಟ್ ನಮ್ಮ ಸಿನಿಮಾಗೆ ಬಂದದಲ್ಲ, we have to pay him ಅಂತ ಹೇಳಿ the same day also he paid 1 lakh. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಆಮೇಲೆ during the period of time ಅವರು 1 ಲಕ್ಷ ಕೊಟ್ಟು 2 ಲ್ಯಾಕ್ಸ್ ಕೊಟ್ಟಿದ್ದಾರೆ. Koragajja born, his original name is Taniya. He was a Koraga boy. He lived only for 23-24 years. Okay, but he has been called, you are from Malayalam or Telugu? Malayalam. See, similar story of Muthappan, I can say. Muthappan also, he lived only for 23-24 years, and but you call it the Muthappan. Muthappan, Appan, Muthappan means grandfather. Even Koragajja also, he lived only for 23-24 years. We call him as a Ajja. It's a respect. And I treated it like a very common man story.
Commercial ಅಂಶ ಹಾಗೂ ಆಧ್ಯಾತ್ಮಿಕ ಈ ಎರಡು ಅಂಶವನ್ನ ಹೇಗೆ ಬ್ಯಾಲೆನ್ಸ್ ಮಾಡಿದ್ದೀರಾ? ಜೊತೆಗೆ ನಿಮ್ಗೇನಾದ್ರೂ ಸ್ಪಿರಿಚುವಲ್ ಅನುಭವ ಆಗಿದೆಯಾ ಶೂಟಿಂಗ್ ವೇಳೆ?
Spiritual ಆಗಿದೆ ಅದು. ಈಗ ಕಮರ್ಷಿಯಲ್ ಬಿಕ್ಸಿ ಮೇಡಮ್, ಈಗ ಕಮರ್ಷಿಯಲ್ ಮತ್ತೆ ಒಂದು ಆರ್ಟ್ ಅನ್ನೋಂಥ ಸೆಗ್ಮೆಂಟ್ ಇಲ್ಲ. ಈಗ ಎಷ್ಟೋ ಆರ್ಟ್ ತರ ಇರುವಂತ ಅಥವಾ ಒಂದು ಲೋ ಬಜೆಟ್ ಸಿನಿಮಾಗಳಿಗೆ, ಫಾರ್ ಎಕ್ಸಾಂಪಲ್ ಸು ಫ್ರಮ್ ಸೋ ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಮಾಡುವಂಥದ್ದು ದೊಡ್ಡ ಮಟ್ಟದ ಹೋಯ್ತು. ನೀವು ಅದನ್ನ ಯಾವ ಕ್ಯಾಟಗರಿಗೆ ಹಾಕ್ತೀರಿ? ಅಲ್ಲಿ ನಮ್ಮಲ್ಲಿ ತುಳುನಾಡಲ್ಲಿ ಒಂದು ಸಿಚುವೇಶನ್ ಬರುತ್ತೆ, ಏನು ಉಲೈ ಬಲಸು ಉಲೈ ಲೆಪ್ಪುನ್ ಅಂತ ಸತ್ತವರನ್ನೇ ಒಳಗೆ ಕರೆಯುವಂತ ಒಂದು ಕಲ್ಚರ್ ಇದೆ. ಬಹಳ ಚೆನ್ನಾಗಿ ಅವರು ಆರ್ಟಿಸ್ಟಿಕ್ ಆಗಿ ಮಾಡಿದ್ದಾರೆ. ಬಟ್ ಅದು it fetch the commercial aspect. ನೀವು ಕಮರ್ಷಿಯಲ್ ಅಂತ ಹೇಳಿ ಜನರಿಗೆ ಇಷ್ಟ ಆಗೋ ತರ ಮಾಡ್ತಾರಲ್ಲ, ಜನರಿಗೆ ಇಷ್ಟ ಆಗೋ ತರ ಸಿನಿಮಾ ಮಾಡಿದ್ರೆ ಅದು. ನಾನು ವಿದ್ಯಾಧರ ಮುನ್ನುಡಿ ಅಂತ ಒಂದು ಸಿನಿಮಾ ಮಾಡಿದ್ವಿ, produced, we got national award for that. ಬರೀ 15 ಲಕ್ಷ.
It got 2 national award and 6 state awards. So but ಅದು ಮಂಗಳೂರು ಭಾಗದಲ್ಲಿ 5 ವಾರ ಓಡಿತು. Used to get housefull shows Prabhat ಟಾಕೀಸಲ್ಲಿ ಮಂಗಳೂರಲ್ಲಿ. ಬಟ್ ಅದಕ್ಕೆ ತ್ರಿವಿಕ್ರಮ್ ಅಂತ ಅವರ ಪ್ರೊಡ್ಯೂಸರ್ ಇರಲಿಲ್ಲ, ನನ್ನಂತ ಪ್ರೊಡ್ಯೂಸರ್ ಇದ್ದಿದ್ದು, ಪ್ರೊಡ್ಯೂಸರ್ ಇದ್ದಿದ್ದು. ಬಹುಶಃ ತ್ರಿವಿಕ್ರಮ್ ಅಂತ ಪ್ರೊಡ್ಯೂಸರ್ ಇದ್ದಿದ್ರೆ ಅದನ್ನು ದೊಡ್ಡ ಮಟ್ಟಿಗೆ ಕ್ಯಾನ್ವಸ್ ಅಲ್ಲಿ ಕ್ಯಾಂಪೇನ್ ಮಾಡಿ ಪ್ರಮೋಟ್ ಮಾಡಿ ಮಾಡ್ಬೋದಿತ್ತ ಏನೋ.